ಏನ್ ಹೇಳ್ತಾರೆ ಹಾಡೋದು?
ಹರೇ ರಾಮ ಹರೇ ಕೃಷ್ಣ.
ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್, ಹೇಮಾವತಿ ನಿಲ್ಲಿ ಬಿಡಿಸಪ್ಪ, ಹೋಗೋ ನೀನು ನೋಡಪ್ಪ ಅಂತ ಹೇಳ್ಬೇಕಂತ ಮಾಜಿ ಶಾಸಕರಿಗೆ. ಮೈಯಲ್ಲಿ ನನ್ನ ಕ್ಷೇತ್ರ ಅಂತಕ್ಕಂಥ ರಕ್ತ ಹರಿಬೇಕಣ್ರಿ. ನನ್ನ ಕ್ಷೇತ್ರ ಇದು ಅಂತಕ್ಕಂಥದ್ದು. ಬರೀ ಏನೋ ಟಿವಿ ಮುಂದೆ ಕೂತ್ಕೊಂಡು ಪೇಪರ್ ಅವ್ರನ್ನ ಕರೆದ್ಬಿಟ್ಟು, ನಾನು ಹೋರಾಟ ಮಾಡಿದ್ಮೇಲೆ ಕರೆದ್ಬಿಟ್ಟು ಮೊದ್ಲು ಹೇಳ್ಬೇಕಾಯ್ತಾ ಕೆಚ್ಚಿನ ನಡ್ರಿ ಬಾಲಕೃಷ್ಣ ಅವ್ರಿಗೆ ನಿದ್ದೆ ಮಾಡ್ತಾ ಇದ್ರೇನ್ರಿ ಶಾಸಕರೇ, ಬನ್ರಿ ನಾವು ಬರ್ತೀವಿ ಅಂತ ಹೇಳಿದ್ರೆ ಯಾವ ತರ ಹೇಳಿದ್ರ? ನಾನ್ ಬೀದಿಗಿಳಿದ ಮೇಲೆ ಬಾಲಕೃಷ್ಣಗೆ ಹೆಸರು ಬಂದ್ಬಿಡ್ತದೆ ಅಂದ್ಬಿಟ್ಟು ನನಗೆ ಹೆಸರುಗೋಸ್ಕರ ಹೋರಾಟ ಮಾಡ್ತಿಲ್ಲ. ಏ ಬಾಲಕೃಷ್ಣ ಹೀರೋ ಆಗ್ಬಿಡ್ತಾರೆ ಕಣ್ರಿ ಅಂತ ಯಾರೋ ಹೇಳಿದ್ರಂತೆ ಫೋನ್ ಮಾಡಿ, ಹೇಳ ಬಾಲಕೃಷ್ಣ ಹೀರೋ ಆಗ್ಬಿಟ್ಟ, ನೀನ್ ಬಾ ನೀನ್ ಮಾತು. ಅದಕ್ಕೆ ಎಲ್ಲರೂ ಕರ್ಕೊಂಡು ಪ್ರೆಸ್ ಮೀಟ್ಗೆ ಎಲ್ಲರೂ ಕರೀತಾರೆ ದೇಶದವ್ರನ್ನೆಲ್ಲ. ನೋಡಿದ್ರೆ ಎಲ್ಲರೂ ಬಂದ್ಬಿಡಿ ದಳದ ಎಲ್ಲ ಬಂದ ಪ್ರೆಸ್ ಮೀಟ್ಗೆ. ಪ್ರೆಸ್ ಮೀಟ್ ಮಾಡೋ ನಾಲ್ಕೈದು ಜನ ಅಷ್ಟೇನೆ. ಅದು ಏನ್ ಅರ್ಥ ಇದು? ಈಗ ನಾನು ಹೋಗಿ ಗಾಂಧಿ ಸ್ಟ್ಯಾಚು ಮುಂದೆ ಕೂತ್ಕೊಂಡು ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್ ಅಂತ ಹಾಡು ಹೇಳ್ಬೇಕಾ? ಹಾಡು ಹೇಳಿದ್ರೆ ಹಾಡು ಹೇಳಿಸ್ತಾ ಇರ್ತಾರೆ ತುಮಕೂರಿನವರು.
ಆಯ್ತಾಗ್ರ?
Thank you sir.
ನೀವು ಮಾಧ್ಯಮದವರು ಸರಿಯಾಗಲ್ರಿ, ಕೇಳಲ್ಲ ಸರಿಯಾಗಿ ಅವ್ರನ್ನ.
ಈ ಸರ್.